ಈ ತರ ಎದಕ್ ಮಾಡ್ಕೊಂಡಿವಿ ಅಂತಂದ್ರ ಶೆಡ್ನ ದಿನ ಕಸ ಬಳಿಯೋದು, ಸ್ವಚ್ಛತವಾಗಿ ಇರ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಇದನ್ನ ಮಾಡ್ಕೊಂಡ್ರಿ.
ಈ ಕುರಿ ಶೆಡ್ ಅನ್ನ ಹೆಂಗ್ ನಿರ್ಮಾಣ ಮಾಡಿದ್ರಿ ಅದ್ರ ಬಗ್ಗೆ ನನಗೆ ಒಂಚೂರು ಮಾಹಿತಿ.
ಯೂಟ್ಯೂಬ್ ನೋಡ್ಕೊಂಡ ಮಾಡ್ಕೊಂಡಿದ್ರಿ ಇದನ್ನ. ಶೆಡ್ ಮಾಡ್ಕೋಬೇಕಾರೆ ಯೂಟ್ಯೂಬ್ ನೋಡಿ ನಾವು ಮಾಡಿರಿ. 21 ಐತ್ರಿ, ಹಿಂಗ ಹಿಂಗ 31 ಐತ್ರಿ.
31 20.
21.
ಇಷ್ಟು ಅಳತೆ.
ಹಾ, ಇಷ್ಟ ಆಗ್ತದೆ ನಾವು ಮಾಡ್ತೀವಿ. ಈ ಕೆಳಗೆ ಅದಾವ್ರಿ ನೀರ್ಗಿರಿ ಇವ್ರು, ಇವು ಹುಣಸಿ ಇವು, ಇವು ರೀಪರ್ ಅದಲ್ರಿ.
ಇವು ಪಟ್ಟಿ. ತೊಲಿ ಅಂತವು ನೀಲಗಿರಿ.
ಹಾ, ತೊಲೆ ಅಂತಾವು ನೀರ್ಗಿರಿ ರೀ. ನಮ್ದೊಂದು ಹುಡುಗ ಅದಲ್ರಿ ಹಳೆಯ, ಎಲ್ಲ ನಾವು ಮಾಡ್ಕೊಂಡ್ರಿ.
ಅಲ್ರಿ, ಇದೆಲ್ಲ ವೆಲ್ಡಿಂಗ್ ಮಾಡೋದು ಇದೆಲ್ಲ
ನಮ್ಮ ಹಳೆಯನ ನಾವು ಕೂಡಿ ಮಾಡ್ಕೊಂಡ್ರಿ.
ನಿಮಗ್ ಬರ್ತಿದು?
ಬರ್ತ್ರಿ.
ನೀವು ಏನು ಓದಿರೋದು?
ನಾವೇನು ಓದಿಲ್ರಿ, ಏನು ಓದಿಲ್ರಿ.
ಏನೂ ಓದೇ ಇಲ್ಲ. ಅಲ್ಲ, ನೀವು ಕಂಪ್ಯೂಟರ್ ಕೂಡ ಮಾಡ್ತಿದ್ರಿ ಆಗ್ಲೇ ಏನೋ ಅಲ್ಲಿ.
ಹಾ, ಮಾಡ್ತೀವ್ರಿ ಸ್ವಲ್ಪ. ಮನೆ ಖರ್ಚಿಗೆ ನಡಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನ ಮಾಡ್ಕೊಂಡ್ ಮುಚ್ಚ ಕರ್ಮಸ್ ಹತ್ದಾಗ ಮೆಟ್ಲು ಮಾಡ್ಕೊಂಡ್ರಿ.
ಅದು ನಾಲೆಜ್. ಓ, ಇದನ್ನ ಹತ್ತಕ ಮೆಟ್ಲು ಕೂಡ ಮಾಡಿಬಿಟ್ರಿ.
ಇದನ್ನ ಮ್ಯಾಕ್ ಹತ್ಬೇಕಂತಂದ್ರೆ ತಂಪಾಡಿ ತಾವ್ ಬರ್ತಾವ್ರಿ.
ಈ ಕಟ್ಟಿಗೆ ಮೆಟ್ಲು ಎಲ್ಲ ಇವು.
ಹಾ, ಇದು ಕಟ್ಟಿಗೆ ಮೆಟ್ಲು ರೀ. ಇದು ತಂಪಾಡಿ ತಾವ್ ಬರ್ತಾವ. ಬಿಸಿಲು ಬೇಕಾದ್ರೆ ಬಿಸಿಲಿಗೆ ಹೋಗ್ತಾವ, ನಾಳೆ ಬೇಕಾದ್ರೆ ನಾಳೆಗೆ ಬರ್ತಾವ.
ನಾಳೆ ಬರ್ತದೆ. ತಾವ ಓಪನ್ ಇರ್ತನ್ರಿ ಯಾವಾಗ್ಲೂ.
ಹಾ, ಒಟ್ಟು ಇದು ಹೆಂಗ ಕುಲ್ಲಾನೆ ಇರ್ತೈತ್ರಿ ಇದು. ಇದು ಏನೈತಿ, ಇದು ಟೋಟ್ಲಿ ಎಲ್ಲ ಕುಲ್ಲಾನೆ ಇದೆ. ಇಲ್ಲಿಗೆ ಸಪ್ರೇಟ್ ಈಗ ನಾವು ಬೇರೆ ಬೇರೆ ಏನಂದ್ರ ಈಗ ಬೆಳಗ್ಗೆ ಒಟ್ಟು ಹಾಕಿರ್ತೀವಿ. ಬೆಳಗ್ಗೆ ಈಗ ಒಂದ್ ಟೈಮ್ ಒಟ್ಟು ಹಾಕ್ತಿವಿ.
ಕ್ಲಿಯರ್.
ತಿಂದು ಹೋಕಾವ್ರಿಗೆ, ತಿಂದು ತೆಳಗ್ ಹೋದವ್ರಿಗೆ. ಅಲ್ಲಿನ ಹೋಕಾವ್, ಇಲ್ಲಿನ ಮಕ್ಕಂಡಿರ್ತಾವ. ಇಲ್ಲಿ ಮಕ್ಕಂಡ ನೋಡ್ರಿ, ಅಷ್ಟು ಇಲ್ಲೇ ಮಕ್ಕಂಡವ. ಕೆಲವೊಂದು ಅಲ್ಲಿ ಮಲ್ಕೊಂಡವ. ತಂಪಾಡಿ ತಾವ್ ಏನ್ ನಾವು ಅದಕ್ಕೇನು ಕಟ್ಟಂಗಿಲ್ಲ, ಏನು ಮಾಡಂಗಿಲ್ಲ. ತಂಪಾಡಿ ತಾವ್ ಬರ್ತಾವೆ, ತಂಪಾಡಿ ತಾವ್ ಹೋಗ್ತಾವೆ. ಏನ್ರಿ ಇದನ್ನ ನಾವು ಈಗ ಈ ತರ ಎದಕ್ ಮಾಡ್ಕೊಂಡಿವಿ ಅಂತಂದ್ರ ಶೆಡ್ನ ದಿನ ಕಸ ಬಳಿಯೋದು, ಸ್ವಚ್ಛತವಾಗಿ ಇರ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಇದನ್ನ ಮಾಡ್ಕೊಂಡ್ರಿ ಅದನ್ನ ನಾವು.
ಈಗ ನನ್ಗ ಈ ಕುರಿ ಶೆಡ್ ಅನ್ನ ಇದು ಒಟ್ಟು ಎಷ್ಟಿದೆ ಇದು?
ಹಾ,
ಈ ಕುರಿ ಶೆಡ್ ಅನ್ನ ಹೆಂಗ್ ನಿರ್ಮಾಣ ಮಾಡಿದ್ರಿ ಅದ್ರ ಬಗ್ಗೆ ನನಗೆ ಒಂಚೂರು ಮಾಹಿತಿ ಕೊಡ್ರಿ.
ಇಲ್ಲ ಏನಿಲ್ರಿ, ಕುರಿ ಶೆಡ್ಡಿನ ಬಗ್ಗೆ ಏನಂದ್ ನಿರ್ಮಾಣ ಅಂತಂದ್ರೆ ಯೂಟ್ಯೂಬ್ ನೋಡಿದಾಗ ನಾವು ಸ್ವಲ್ಪ ಯೂಟ್ಯೂಬ್ ಇದನ್ನ ನಾವು ಕನ್ಫರ್ಮೇಶನ್ ಮಾಡ್ಕೊಂಡಿವ್ರಿ.
ಹ್ಞೂ ರೀ.
ಯೂಟ್ಯೂಬ್ ನೋಡ್ಕೊಂಡ ಮಾಡ್ಕೊಂಡಿದ್ರಿ ಇದನ್ನ.
ಹ್ಞೂ.
ಶೆಡ್ ಮಾಡ್ಕೋಬೇಕಾರೆ ಯೂಟ್ಯೂಬ್ ನೋಡಿ ನಾವು ಮಾಡಿರೋದು.
ಹ್ಞೂ ಹ್ಞೂ
ಹಂಗಾಗಿ ನಮ್ಗೂ ಸ್ವಲ್ಪ ಯಾಕಂದ್ರೆ ಕಂಟಿನ್ಯೂ ನಾವು ಸಿಂಗಲ್ ಮನುಷ್ಯರು, ಸಿಂಗಲ್ ಅದ್ರಿ, ಇಬ್ಬರೇ ಗಂಡ ಹೆಂಡ್ತಿ ಇರೋಂದ್ರಿ ನಾವು.
ಹ್ಞೂ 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 ರೀ.
ಏನ್ರಿ ನಮ್ಮ ಹುಡುಗರೆಲ್ಲ ಸಾಲಿ ಹೋಗ್ತಾವ, ಇಬ್ರು ಗಂಡ ಹೆಂಡತಿಗೆ ನಾವು ಮೇಂಟೈನ್ ಮಾಡ್ಕೋಬೇಕ್ರಿ.
ಹ್ಞೂ ಹ್ಞೂ
ಹಂಗಾಗಿ ಏನೋ ಒಂದು ಟೈಮ್ನಾಗ ಕಸ ಬಳಿದಿಲ್ಲ ಅಂದ್ರೂ ಏನು ಪ್ರಾಬ್ಲಮ್ ಬರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಈ ಸೆಟ್ ಮಾಡಿರೋದು.
ಹ್ಞೂ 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 ಓಕೆ.
ಹ್ಞೂ ರೀ,
ಈಗ ನಮ್ಮ ವೀಕ್ಷಕರಿಗೆ ಕುತೂಹಲ ಇರುತ್ತ, ಈ ವಿಡಿಯೋ ನೋಡೋರ್ಗೆ ಕುತೂಹಲ ಇರುತ್ತ, ಈ ಶೆಡ್ ಹೆಂಗ್ ನಿರ್ಮಾಣ ಮಾಡಿದ್ರು, ಎಷ್ಟಿದೆ ಇದು, ಈ ಕುರಿ ಶೆಡ್ಗೆ ಎಷ್ಟು ಖರ್ಚಾಯ್ತು ಅನ್ನೋದ್ರ ಬಗ್ಗೆ ಅವ್ರಿಗೆ ಕುತೂಹಲ ಇರುತ್ತ, ಅದ್ರ ಬಗ್ಗೆ ನನಗ ಮಾಹಿತಿ ಕೊಡ್ರಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ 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 ಹಾಂ ಹಾಂ ಹಾಂ. ಏನಿಲ್ರಿ ಸರ್, ಅದು 21 ಐತ್ರಿ, ಹಿಂಗೆ ಹಿಂಗೆ 31 ಐತ್ರಿ.
31 20.
21.
ಇಷ್ಟು ಅಳತೆ.
ಹಾ, ಇಷ್ಟ ಆಗ್ತದೆ ನಾವು ಮಾಡ್ಕೊಂಡ್ರಿ. ಅಂದ್ರೆ ನಾವು ನಮ್ ಲೆಕ್ಕ ಏನಂದ್ರೆ 50ರಿಂದ 60 ಸೆಟ್ಟಿಂಗ್ ಆಗ್ಬೇಕು. 50ರಿಂದ 60 ನಮ್ಗೆ.
ಇದ್ರು ಮೇಂಟೈನ್ ಆಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಸೈಜ್ ಮಾಡ್ಕೊಂಡ್ರಿ ಹ್ಞೂ.
ಈ ಸೈಜ್ ಮಾಡ್ಕೊಂಡು. ಓಕೆ, ಇದೆಲ್ಲ ಕಬ್ಬಿಣದ್ದೇ ಇದು?
ಇವೆಲ್ಲ ಕಬ್ಬಿಣ ರೀ, ಟೋಟ್ಲಿ ಕಬ್ಬಿಣ. ಇದು ಕೆಳಗೆ ಒಂದು ರಿಪೇರ್ ಬಡ್ದ್ರಿ ಅಲ್ಲಿಗೆ ಕಟ್ಟಿಗೆ ರೀ.
ಅಲ್ಲಿಗೆ. ಕಟ್ಟಿಗೆ ಹಲಿಗೆಗಳನ್ನ ಹಾಕಿರಿ.
ಈ ಕೆಳಗೆ ಸ್ವಲ್ಪ ಇದನ್ ಮಾಡಿ ಅವನ ನೀರ್ಗಿರಿ ಇದನ್ ತಮ್ಮಂದು.
ನೀವು ನೀಲಗಿರಿ ಅಲ್ಲಿಗೆ ಅಂತಾರೆ.
ಈ ಕೆಳಗೆ ಅದಾವ್ರಿ ನೀರ್ಗಿರಿ ಇವ್ರು. ಇವು ಹುಣಸೆ ಇವು.
ಇವು ಪಟ್ಟಿ.
ಇವು ರಿಪೇರ್ ಅದಲ್ರಿ.
ತೊಲಿ ಅಂತವು.
ಹಾ, ತೊಲೆ ಅಂತಾವು ನೀರ್ಗಿರಿ ರೀ.
ನೀಲಗಿರಿ.
ಇವು ರಿಪೇರ್ ಹುಣಸೆ ಇವು.
ಹುಣಸೆ.
ಹ್ಞೂ ರೀ.
ಓಕೆ, ಇದು ಅಂತರ ಏನಿರುತ್ತೆ ಇದ್ರೊಳಗ? ಈ ಆಡಿನ ಇಕ್ಕಿ ಹಾಕಿದ್ರೆ ಕೆಳಗಡೆ ಹೋಗುತ್ತೆ.
ಇಲ್ಲ, 1 ಇಂಚ್ ಬಿಡ್ಬೇಕ್ರಿ.
ಇದ್ರ ಒಳಗಡೆ ಎಷ್ಟು ಅಂತರ ಬೇಕು ಇದು? 1 ಇಂಚ್.
1 ಇಂಚ್ ಬಿಡ್ಬೇಕ್ರಿ. 1-1.5 ಇಂಚ್ ಅದ್ರ ಇದಾಕತ್ರಿ, ಸರಿ ಆಕತ್ರಿ. 1 ಇಂಚ್ಕಿಂತ ಹೆಚ್ಚಿಗೆ ಆತಂದ್ರೆ ಕಾಲ್ ಸಿಕ್ಕಂತಾವ್ರಿ ಅವು.
ಕಾಲ್ ಸಿಕ್ಕಂತ.
ಹಾ, ಕಾಲ್ ಸಿಕ್ಕಂತಾವ. 1 ಇಂಚಿಗೆ 1 ಇಂಚಿನಾಗ ನಾವು ಮಾಡ್ಕೋಬೇಕು.
ಸರಿ, ಈ ಶೆಡ್ ಹೆಂಗ್ ನಿರ್ಮಾಣ ಮಾಡಿದ್ರಿ? ಯಾರ್ ಮಾಡಿದ್ರಿ ಇದನ್ನ?
ನಾವ್ ಮಾಡ್ಕೊಂಡ್ರಿ.
ನೀವೇ ಮಾಡಿದ್ರಿ?
ನಾವ್ ಮಾಡ್ಕೊಂಡ್ರಿ. ನಮ್ದೊಂದ್ ಹುಡುಗ ಅದಲ್ರಿ ಹಳೆಯ.
ಅಲ್ರಿ, ಇದೆಲ್ಲ ವೆಲ್ಡಿಂಗ್ ಮಾಡೋದು ಇದೆಲ್ಲ?
ಎಲ್ಲ ನಾವ್ ಮಾಡ್ಕೊಂಡ್ರಿ. ನಮ್ಮ ಹಳೆಯನ ನಾವ್ ಕೂಡಿ ಮಾಡ್ಕೊಂಡ್ರಿ.
ನಿಮಗ್ ಬರ್ತಿದು?
ಬರ್ತ್ರಿ.
ನೀವ್ ಏನು ಓದಿರೋದು?
ನಾವೇನು ಓದಿಲ್ರಿ.
ಏನೂ ಓದೇ ಇಲ್ಲ?
ಏನು ಓದಿಲ್ರಿ ನಾವು.
ಏನ್ರಿ ಇದು?
ಏನೇನು ಓದಿಲ್ರಿ ನಾವು.
ನಿಜವಾಗ್ಲೂ ಹೇಳ್ತೀನಿ.
ನಿಜವಾಗ್ಲೂ ಓದಿಲ್ರಿ ನಾವು.
ಅಲ್ಲ, ನೀವು ಕಂಪ್ಯೂಟರ್ ಕೂಡ ಮಾಡ್ತಿದ್ರಿ ಆಗ್ಲೇ ಏನೋ ಅಲ್ಲಿ?
ಹಾ, ಮಾಡ್ತೀವ್ರಿ ಸ್ವಲ್ಪ, ಅದು ನಾಲೆಜ್ ಐತ್ರಿ.
ಅಲ್ಲ, ಏನು ಓದ್ಲಾರ್ದಂತ ವ್ಯಕ್ತಿ ಇವತ್ತಿನ ದಿವ್ಸ.
ಇಲ್ಲ, ಅದು ಕಂಪ್ಯೂಟರ್ ಏನಂದ್ರೆ ಸೀಡ್ಸ್ ಮಾಡಿಸ್ತೀವ್ರಿ ಈಗ.
ಹಾ, ಹಾ,
ಸೀಡ್ಸ್ ಮ್ಯಾಗ ಇದೀರಿ ನಾವು ಆಲ್ರೆಡಿ. ಸೀಡ್ಸ್ ನಾಗ ಮಾಡ್ಸಿದ್ರಿ ವೆಜಿಟೇಬಲ್ ಸೀಡ್ಸ್.
ಸೀಡ್ಸ್ ಕಂಪ್ನಿ ಮಾಡ್ತೀನಿ.
ಫಸ್ಟ್ ಈಗ ಕಾಟನ್ ಮಾಡ್ಸಿದ್ರಿ, ಆಮೇಲೆ ವೆಜಿಟೇಬಲ್ ಮಾಡ್ಸಿವಿ. ವೆಜಿಟೇಬಲ್ ಅದೀವಿ ಈಗ ಆಲ್ರೆಡಿ.
ಹತ್ತಿ ಬೀಜಗಳು ಟೊಮೆಟೊ
ಈ ಹತ್ತಿ ಬೀಜ, ಚಿಲ್ಲಿ, ಟೊಮೆಟೊ ಇಂಥವೆಲ್ಲ ಮಾಡ್ತೀವ್ರಿ. ಅದನ್ನ ಅದ್ರಲ್ಲಿದ್ದನ ಇದ್ರಾಗ ಒಂದು ನಮ್ಗೊಂದು ಮನೆ ಖರ್ಚಿಗೆ ನಡಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನ ಮಾಡ್ಕೊಂಡ್ರಿ.
ಇದ್ರ ಮೇಲೆ ಜಾಸ್ತಿ ಆಸಕ್ತಿ ನಿಮ್ಗೆ?
ಆಸಕ್ತಿ ಜಾಸ್ತಿ ಐತ್ರಿ ನಮ್ದು. ಇದ್ರಲ್ಲಿದ್ದನ ಲಾಭ.
ಇದರಿಂದನೇ ಲಾಭ.
ಇದ್ರಲ್ಲಿದ್ದನ ಲಾಭ. ನಮ್ಮ ಹೊಲ್ದಾಗ ಏನು ಹೊಲ್ದಾಗ 6 ಎಕರೆ ಹೊಲ ಐತೆ ಅಂದ್ರೂ ಅದ್ರಾಗ 1 ರೂಪಾಯಿ ತಗೊಂಡಿಲ್ಲ ನಾವು.
ಸರಿ, ಹಂಗಾರೆ ಈ ಶೆಡ್ ಅನ್ನ ಓನ್ ನೀವ ತಯಾರು ಮಾಡ್ಕೊಂಡಿರಿ?
ನಾವ್ ತಯಾರ್ ಮಾಡ್ಕೊಂಡ್ವಿ.
ಈ ನಿಮ್ಗೆ ಗೊತ್ತಿರ್ತಿದ್ರ ಖರ್ಚು ವೆಚ್ಚ?
ಹಾ, ಅಲ್ಲ, ಸ್ವಲ್ಪ ಇದು ಸ್ವಲ್ಪ ಹೆಚ್ಚು ಕಡಿಮೆ 5.5 ಲಕ್ಷ ಆಗೈತ್ರಿ ಇದು.
ಎಷ್ಟು ಖರ್ಚಾಯ್ತು ಇದ್ರದ್ದು? ಇದು?
ಹಾ, ಟೋಟ್ಲಿ 5.5 ಲಕ್ಷ ಖರ್ಚು.
ಹಾ?
ಹ್ಞೂ.
ಈ 5.5 ಲಕ್ಷದ ಒಂದು ಶೆಡ್ ಇದು.
ಹ್ಞೂ ರೀ.
ಈ 5.5 ಲಕ್ಷದ ಶೆಡ್ಡಿನೊಳಗ ಎಷ್ಟು ಕುರಿಯನ್ನ ನೀವು ಸಾಕಾಣಿಕೆ ಮಾಡಬಹುದು?
50 ಮಾಡ್ಬೋದ್ರಿ.
50?
50 ರೀ.
ಹಾ?
50 ದೊಡ್ಡ ಮಾಡ್ಬೋದ್ರಿ.
ಒಂದ್ ಸೈಡ್ ಈ ಸೈಡ್ ನಿಂತ್ರೆ ಎಷ್ಟು
ಒಂದ್ ಸೈಡ್ 20 ನಿಂದಿರ್ತೈತ್ರಿ.
20.
ಇಂತ 20 ಅಂತಾಗ ಮೂರ್ ಕಾಲಮ್ ಅದಾವ್ರಿ ಅವು. 1, 2, 3. ಮೂರ್ ಕಾಲಮ್ ಅದಾವ್ರಿ ಅವು.
ಹೆಚ್ಚು ಕಡಿಮೆ ಒಂದ್ 60 ಕುರಿ ನಿಲ್ಬೋದು.
60 ಐತೆ.
20, 50.
ಇದು ನಮ್ ಲೆಕ್ಕ ಏನಂದ್ರೆ 50 ಲೆಕ್ಕ.
ಹ್ಮ್ ಹ್ಮ್
50ಕ್ಕೆ ಸಟ್ಟ ಆದ್ರೆ ಸಾಕ್ ನಮ್ಗಂತ ಉದ್ದೇಶಕ್ಕೋಸ್ಕರ ಮರಿಗೆ ಆ ಕಡೆ ಬೇರೆ ಮಾಡ್ಬಿಟ್ಟಿದ್ರಿ. ಅಂದ್ರೆ ಇದ್ರೊಳಗ್ ಬಿಟ್ಟು ಏನಾಗತ್ರಿ ಅದು, ಈಗ ನಾವು ಮರಿಗೆ ದೊಡ್ಡ ಆಡಿರ್ತಾವಲ್ರಿ, ಕೆಡಿಸ್ಬಿಡ್ತಾವ.
ಯಾಕೆ ಇದ್ರೊಳಗ್ ಬಿಡಬಾರ್ದನ್ರಿ ಅವ್ನ? ಹ್ಮ್ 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 ಹ್ಮ್
ಈ ದೊಡ್ಡ ದೊಡ್ಡ ಬದುಕ್ ಇರ್ತೈತಲ್ರಿ ಇದು. ಇದೇನ್ ಮಾಡ್ತಾವ, ಸಣ್ಣ ಮರಿನ ಗುದ್ದಿ ಬಿಡುತ್ತ, ತಿನ್ನಂಗಿಲ್ರಿ ಅದು.
ಹ್ಮ್ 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 ಅದಕ್ಕ ಸಪರೇಟ್ ಮಾಡ್ತೀರ ಅವನ್ನ.
ಮೇಯಂಗಿಲ್ಲ, ಅವ್ನ ಗುದ್ದಿ ಹೊಡ್ಸಿ ಬಿಡ್ತಾವ. ಅದಕ್ಕೆ ಸಪ್ರೇಟ್ ಮಾಡೇವ್ರಿ ಅದನ್ನ. ಈಗ ಅದು ಮೊನ್ನೆ ಮಾಡ್ಕೊಂಡ್ರಿ, ಈಗ ಒಂದೆರಡು 2 ತಿಂಗಳದಿಂದ ಮಾಡ್ಕೊಂಡ್ರಿ ಅದನ್ನ.
ಹ್ಮ್ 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 ಹ್ಮ್
ಸಪ್ರೇಟ್ ಮರಿಗೆ ಅಂತ ಸಪ್ರೇಟ್ ಮಾಡ್ಬಿಟ್ರಿ. ತಂಪಾಡಿ ತಾವು ಹೋಗ್ಬೇಕು, ಮೇಯ್ಬೇಕು, ಬರ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ಬೇಕು.
ಒಂದೆರಡು ನಮ್ಮ ಕುರಿ ತೋರ್ಸ್ರಿ ಮತ್ತೆ ಅವನ್ನೆಲ್ಲ ಹೆಂಗ ಅದನ್ನ ಇದನ್ ಮಾಡ್ಬೇಕು.
ಅದ ನೋಡ್ಕರಿ, ಬರ್ರಿ, ಹೊಸರದ ಬರ್ರಿ.
ಆಡ್ರಿ ಇವು. ಕುರಿ ಇಲ್ರಿ, ನಮ್ ಕುರಿ ಮೊದಲ ಟೈಮ್ ಮಾಡಿ ಶಾಪ್ ಜಪಾನ್ ಮಾಡಿದ್ರಿ.
ಆಡು.
ಆಡ್ರಿ.
ಆಡಿಗೂ ಕುರಿಗೂ ಏನ್ ವ್ಯತ್ಯಾಸ ಇವ್ರೆ?
ಕುರಿಗೆ ಅಂದ್ರೆ ಅದು ವರ್ಷದ ಪೀಕಲ್ರಿ.
ಕುರಿ ವರ್ಷದ ಪೀಕ್.
ಹಾ, 6 ತಿಂಗಳ.
ಇದು 6 ತಿಂಗಳ ಪೀಕ್.
ವರ್ಷದಾಗ 2 ಪೀಕ್ ಬರ್ತದ.
ಈ ಒಂದ್ ಕುರಿ ಒಂದ್ಸರಿ ಈತಪ್ಪ ಅಂದ್ರ ಒಂದೊಂದ್ ಐತೆ, ಎರಡು
ಎರಡೆರಡು ಐತವ್ರಿ. ಆಲ್ಮೋಸ್ಟ್ ಆಲ್ 2 ಐತವ, 3 ಐತವ, 4 ಇದ್ದು ಇವೇನ ಇದಾವ್ರಿ ನಮ್ಮ ಹತ್ರ. 4 ಇದತ್ರಿ ಇಲ್ಲಿ ಇದಾವ್ರಿ ಅವು. ಇದ್ರ ತಾಯಿ ರೀ.
ನಾಲ್ಕು ಐತವ.
4 ಐತ್ರಿ. 4 ಐತವ್ರಿ. ನಮ್ ಲೆಕ್ಕ ಈಗ ನಾ ಏನಂದ್ರಿ ಒಂದ್ ಆಡಿಗ್ರಿ 20,000 ಸಿಗತ್ರಿ ಒಂದ್ ವರ್ಷಕ್ಕೆ. ಎಲ್ಲಾ ಖರ್ಚು ವರ್ಷ ಅದ್ರ ಕ್ಯಾಲ್ಕುಲೇಷನ್ ಹಾಕಿ ನಾವ್ ಮಾಡ್ಕೋಬೇಕ್ರಿ.
ಒಂದ್ ಆಡಿಗೆ 20,000 ಸಿಗುತ್ತೆ.
ನಮ್ ಸಿಗುತ್ತನ್ನೋ ಉದ್ದೇಶಕ್ಕೋಸ್ಕರ ನಾವ್ ಆ ತರ ಮಾಡಿರೋದ್ರಿ ಇದನ್ನ. ಒಂದ್ ವರ್ಷಕ್ಕೆ 20,000 ನಮ್ಗೆ ಇನ್ಕಮ್.
ಈಗ 1 ಎಕರೆ ಜಮೀನ್ ಇರ್ತತಲ್ಲ ಒಂದಷ್ಟು ಜನ ಸಣ್ಣ ಭೂ ಹಿಡುವಳಿದಾರರು, ಅವರು ಇದನ್ನೆಲ್ಲ ಮಾಡ್ಕೋಬಹುದು.
ಹಾನ್ರಿ ಹಾಂ ಹಾಂ ಮಾಡ್ಕೋಬೋದು. 1 ಎಕರೆ ಇದ್ರೆ ಮ್ಯಾಕ್ಸಿಮಮ್ ಅಂದ್ರೆ ಒಂದ್ 36 ತನ ಬದುಕಿಸ್ಬೋದು. 1 ಎಕರೆ ಸಾಕ್ರಿ. 1 ಎಕರೆ 30ರ ತನ ನಾವ್ ಮೇಂಟೈನ್ ಮಾಡ್ಕೋಬೋದು.
ಮಾಡ್ಬೋದು ಆರಾಮ.
ಅದಕ್ಕಿಂತ ಹೆಚ್ಚಿಗೆ ಮಾಡ್ಕೋಬೋದ್ರಿ. ಮತ್ತೆ ಹೊರಗಡೆ ತಗೋಬೇಕಾಗತ್ರಿ ಮೇವು ಒಟ್ಟು ಇವನ್ನೆಲ್ಲ ತಮ್ಗೆ ಮ್ಯಾನೇಜ್ಮೆಂಟ್ಗೆ ಹೊರಗಡೆ ತಗೋಬೇಕಾಗತ್ತೆ.
ಮೇವು ಅವೆಲ್ಲ.
ಈಗ ನಾವು ನಮ್ದು 6 ಎಕರೆ ಐತ್ರಿ. ಈಗ 6 ಎಕರೆದಾಗ ಏನ್ ಮಾಡೀವಿ ನಾವು, ಒಂದಿಷ್ಟು ದಾಳಂಬ್ರಿ ಹಾಕ್ಯಂದ್ರಿ, ಒಂದ್ 2 ಎಕರೆ ಬಿಟ್ಕೊಂಡಿವ್ರಿ. ಇದಕ್ಕ ಹುಲ್ಲಿಗೆ ಅಂತಾನೆ ಬಿಟ್ಕೊಂಡಿನಿ ನಾನು ಹುಲ್ಲಿಗೆ.
ಹುಲ್ಲಿಗಂತಾನೆ
ಮತ್ತೆ ಹೊರಗಡೆ ತಗೊಂಡಿರ್ತೇನೆ ರೀ ಒಟ್ಟು.
ಹ್ಞೂ
ಒಂದ್ ವರ್ಷಕ್ಕೆ 1 ಲಕ್ಷ ರೂಪಾಯಿ ಒಟ್ಟು ತಗೊಂಡಿರ್ತೇನೆ ರೀ. 1 ಲಕ್ಷ ರೂಪಾಯಿ ಒಟ್ಟು ತಗೊಂಡಿರ್ತೀನಿ. 60ರಿಂದ 70-80 ಸಾವಿರ ರೂಪಾಯಿ ಒಟ್ಟು ತಗೊಂಡಿರ್ತೀನಿ ರೀ. ಅದ್ರ ಮೇಲೆ ನಾವು ಮೇಂಟೈನ್ ಮಾಡ್ಕೊಂತೀರಿ. ಮತ್ತೆ ಉಳಿದಿದ್ದಿಲ್ಲ ಹುಲ್ಲು ಹಾಕ್ಯಂದು ಸೊ ಒಂದ್ ತಾಸು ಮಧ್ಯಾಹ್ನ ಹತ್ರ ನಮ್ಮ ಹೊಲ್ದಾಗಿದ್ರೆ ಬಿಟ್ಟಿರ್ತೀವಿ ಹೊಲ್ದಕ್ಕ.
ಹೊಲ್ದಾಗ
ಒಂದ್ ತಾಸು ಅಡ್ಡಾಡಿ ಬರ್ಬೇಕಂತ ಬಿಟ್ಟಿರ್ತೀವಿ.
ಅಡ್ಡಾಡ್ಬೇಕ್ರಿ ಕುರಿ.
ಅಡ್ಡಾಡ್ಬೇಕ್ರಿ. ಒಂದ್ ಹತ್ರ ಇದ್ರೆ ಏನಾಗತ್ತೆ ಅದು ರಂಗ್ ಬರಂಗಿಲ್ಲ.
ರಂಗ
ಸ್ವಲ್ಪ ಮೈ ಕೈ ಇದಾಗ್ಬೇಕು. ಒಂದ್ ತಾಸು ರೀ.
ಏಳಿಗೆ ಆಗ್ತಾವ ಅಂತಾರಲ್ಲ ಹಂಗ.
ಹಾಂ ಸ್ವಲ್ಪ ಅಡ್ಡಾಡಿದ್ರೆ ರೋಗ ಎಲ್ಲ ಸ್ವಲ್ಪ ಕಡಿಮೆ ಆಗತ್ತೆ ರೀ ಅನ್ನೋದಕ್ಕೋಸ್ಕರ ಸ್ವಲ್ಪ ಒಂದ್ ತಾಸು ಬಿಟ್ಟಿರ್ತೀವಿ ರೀ.
ರಂಗ ಆಗ್ಲಿ. ಸರಿ ಆಯ್ತು, ಇದೆಲ್ಲ ಖುಷಿ ಆಯ್ತು.
ಹ್ಞೂ ರೀ
ಈ ಆಡುಗಳ ಇವನ್ನ ನೀವು ಆಯ್ಕೆ ಹೆಂಗ್ ಮಾಡ್ಕೋತೀರಿ?
ಹ್ಞೂ ರೀ. ನಾವು ಫಸ್ಟಿಗೆ ರೀ ಟಗರ್ ಮರಿ ಜೋಪಾನ ಮಾಡಿದ್ರಿ ನಾನು.
ಫಸ್ಟ್ಗೆ
2 ಬ್ಯಾಚ್. ಒಂದ್ ಬ್ಯಾಚ್
ಹೆಂಗ್ ಅಂತಂದ್ರಿ ಅವನ?
ಅವನ 7,000 ಹಂಗೆ ತಂದಿದ್ರಿ ನಾನು. 6,500ರಿಂದ 7,000 ಹಂಗೆ ತಂದಿದ್ರಿ.
ಎಲ್ಲಿ?
ಇಲ್ಲೇ ಕುಕುಂಬಳೆ ತಂದಿದ್ರಿ.
ಕುಕುಂಪಳ್ಳಿ ಸಂತಿ ಒಳಗ.
ಹ್ಞೂ, ಕುಕುಂಬಳೆ ತಂದ್ರಿ. ಅವು 7,000 ರೂಪಾಯಿ ಬೇಕ್ರಿ.
7-7 ಸಾವಿರ ರೂಪಾಯಿ ಒಂದ್ ಬೀಳ್ತಾವಂತ.
6,500ರಿಂದ 7,000 ರೂಪಾಯಿ ಬೇಕ್ರಿ ಚಲೋ ಬೇಕಂದ್ರ. ಆದ್ರೆ ಸಿಗ್ತಾವ್ರಿ ಈಗ 5,000 ಸಿಗ್ತಾವ, 6,000 ಸಿಗ್ತಾವ, ಈಗ 4,000 ಸಿಗ್ತಾವ, ಹಿಂಗೆಲ್ಲ ಸಿಗ್ತಾವ್ರಿ.
ಅವೇನ್ ಒಂದ್ ವರ್ಷದ ಅಥವಾ
ಇಲ್ಲ 4ರಿಂದ 5 ತಿಂಗಳು ತಗೋಬೇಕ್ರಿ ನಾವು.
4ರಿಂದ 5 ತಿಂಗಳದು ಆ ಓತ್ ಮರಿ 6,500ರಿಂದ 7,000ವರೆಗೆ ಸಿಗುತ್ತೆ.
5 ತಿಂಗಳು ತಗೋಬೇಕು. ಟಗರ್ ಮರಿ ಈಗ ಸಿಗ್ತಾವ್ರಿ. ನಾವು ರೊಕ್ಕ ಕೊಟ್ಟಂಗೆ ಇರ್ತಾವ್ರಿ. ಮರಿ ಚಲೋ ಬೇಕಂದ್ರೆ ಅವನು ತಗೊಂಬರ್ಬೋದು. ಒಂದ್ 2 ಬ್ಯಾಚ್ ಮಾಡಿದ್ವಿ ನಾವು ಫಸ್ಟ್ಗೆ. ಅದು ನಮ್ಗೆ ಏನನ್ಸ್ತಿ, ಫಸ್ಟ್ನೇ ಬ್ಯಾಚ್ನಾಗೆ 2 ಲಕ್ಷ ಆದ್ರಿ ದೊಡ್ಡ ಆದ್ಮೇಲೆನೆ.
ಯಾಕೆ ಏನಾಗಿತ್ತು ಅದು?
ಅವು ರೋಗ ಜಾಸ್ತಿ ರೀ ಅವಕ್ಕ.
ಓಹೋ.
ಈಗಂದ್ರೆ ಒಂದ್ ಹತ್ರ ಬಿಟ್ರೆ ರೋಗ ಜಾಸ್ತಿ ಆಗ್ತಾವ್ರಿ ಅವಕ್ಕ.
ಸ್ವಲ್ಪ ಅಡ್ಡಾಡ್ಬೇಕಂದ್ರೆ ಹೊರಗಡೆ ಬಿಸಿಲು ಬೀಳ್ಬೇಕು, ಬಿಸಿಲು ಬೀಳ್ಬೇಕು.
ಅಡ್ಡಾಡ್ಬೇಕ್ರಿ. ಅದು ಯಾವುದೇ ಬದುಕಾದ್ರೆ ಸ್ವಲ್ಪ ಅಡ್ಡಾಡ್ಬೇಕು, ಬಿಸಿಲು ಬೇಕು, ಕಂಪಲ್ಸರಿ ಬಿಸಿಲು ಬೇಕ್ರಿ. ನೆಳ್ಳು ಕಂಟಿನ್ಯೂ ನೆಳ್ಳಾಗಂದ್ರೆ ಸೆಟ್ ಆಗಲ್ರಿ, ಆಗಲ್ರಿ.
ಆಗಲ್ಲ.
ಮತ್ತೆ ಕೆಳಗೆ ಸ್ವಚ್ಛತೆ ಹೋಗಿರ್ಬೇಕು.
ಹ್ಞೂ ರೀ.
ಕೆಳಗೂ ಕೂಡ.
ಕಾಲಾಗ ಮಾತ್ರ ಸ್ವಚ್ಛತೆಗೆ ಇರ್ಬೇಕ್ರಿ.
ಮತ್ತೆ ಇದ್ರದ್ದು ವ್ಯವಸ್ಥೆ ಹೆಂಗ್ ಮಾಡ್ಕೋತೀರಿ ನೀವು?
ಇಲ್ಲ, ನಮ್ದು ಹೋಗ್ಬಿಡ್ತೈತ್ರಿ ಇದು. ಇದು ಏನ್ ಒಳಗೆ ಏನೇನು ಕೆಳಗೆಲ್ಲ ಕೆಳಗ್ ಹೋಗ್ಬಿಡುತ್ತೆ.
ಈ ಕೆಳಗ್ ಬಿದ್ದು ಬಿಡುತ್ತಾ? ಅದನ್ನ ಏನ್ ಅದನ್ನ ಬೆಳಿತಾರ?
ಅದಕ್ಕೋಸ್ಕರ ಇದನ್ನ ಮಾಡಿರೋದು ನಾವು ಸಡ್ರಿ.
ಅಲ್ಲ, ಕೆಳಗ್ ಬಿದ್ದ ತಕ್ಷಣ ಏನ್ ಮಾಡೋದು?
ಕೆಳಗ್ ಬಿಟ್ಟು ನಾವು ಯಾವಾಗಾರ ನಮ್ ಟೈಮ್ ಸಿಕ್ಕಾಗ ನಾವು ಬೆಳ್ಕಂತೀವಿ, ಇಲ್ಲ ದಿನ ಬೆಳೆದಾಕ್ತಿವ್ರಿ ನಾವು.
ದಿನ ಬಳದಾಕ ಬಳದು ಒಂದ್ ಕಡೆಗೆ ಹಾಕ್ತಿರ್ತೀರಿ.
ದಿನ ಬೆಳೆದಾಕ್ತಿವ್ರಿ ನಮ್ಮ ಹೆಣ್ಮಕ್ಳು. ಹಾ, ದಿನ ಇಲ್ಲ ಇಲ್ಲಿ ಕಡೆ ಐತಲ್ರಿ, ಆ ತೆಗ್ಗಿಗೆ ಹಾಕ್ಬಿಡ್ತಾರೆ.
ಹ್ಮ್ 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 ತೆಗ್ಗಿಗೆ ಹಾಕ್ಬಿಡ್ತೀರಿ.
ದಿನ ಬಂದು ಇಲ್ಲೇ ಮಗ್ಳು ತಗ್ಗೈತಲ್ರಿ, ತೆಗ್ನಕ್ ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಉದ್ದೇಶಕ್ಕೆ ಏನಂದ್ರೆ ಈಗ ಇದು ಮಾಡಿರೋ ಉದ್ದೇಶಕ್ಕೋಸ್ಕರನೇ ಕ್ಲೀನ್ ಇರ್ಲ ಅನ್ನಕ್ ಮಾಡಿರೋದು.
ಮಾಡಿರೋದು. ಆರೋಗ್ಯನೂ ಚೆನ್ನಾಗಿರುತ್ತೆ ಅವಕ್ಕ.
ಫಸ್ಟ್ ಸಾಮೂಹಿಕವಾಗಿ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಫಸ್ಟಿಗೆ ನಾವು ಸಾಮೂಹಿಕವಾಗಿ ನೆಲದ ಮೇಲೆ ಮಾಡ್ಕೊಂಡು ನಾವು ಕುರಿ ಕಾದಿದ್ವಲ್ರಿ. ಕುರಿ ಉದ್ದೇಶಕ್ಕೆ ಏನಂತಂದ್ರೆ